ಈ ದಿನ ವಿಶ್ವ ಪರಿಸರ ದಿನಾಚರಣೆ ಮತ್ತು ನಮ್ಮ ವಿವಾಹ ವಾರ್ಷಿಕೋತ್ಸವದ ಅಂಗವಾಗಿ ನಮ್ಮ ಹಳೆಯ DC ಕಚೇರಿ ಪಕ್ಕದಲ್ಲಿರೋ ಉದ್ಯಾನವನದಲ್ಲಿ ಸಸಿಗಳನ್ನ ನೆಡೋ ಕಾರ್ಯಕ್ರಮನ ಹಮ್ಮಿಕೊಂಡೆ. ಇದಕ್ಕೆ ಮಹಾನಗರ ಪಾಲಿಕೆಯವರು ಸತ್ಯಮೂರ್ತಿಯವರು ಮತ್ತು ತೇಜಸ್ವಿನಿಯವರು ಸಹಕಾರ ಕೊಟ್ಟರು. ನಂತರ ಅರಣ್ಯ ಇಲಾಖೆಯವರು ಗಿಡಗಳನ್ನ ಕೊಟ್ಟಿದ್ದಾರೆ. ನಮ್ಮ ರಘುಲಾಲ್ ಸರ್ ಅವರು ಅದಕ್ಕೆ ಟ್ರೀ ಗಾರ್ಡು ಮತ್ತು ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇವರೆಲ್ರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ, ನಮ್ಮ ಜೊತೆ ಗಿಡ ನೆಡೋದಕ್ಕೆ ನಮ್ಮ ಪರಿಸರವಾದಿಗಳು ಹಲವಾರು ಹೋರಾಟಗಾರರು ನನ್ನ ಜೊತೆ ಕೈ ಜೋಡಿಸಿದ್ದಾರೆ. ಯಾಕೆ ಅಂತೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಕೂಡ ಪರಿಸರದ ಬಗ್ಗೆ ಪ್ರೀತಿ ತೋರಿಸ್ಬೇಕು. ಒಂದು ಪರಿಸರ ದಿನಾಚರಣೆ ಗಿಡ ನೆಟ್ಟಿ ಹೋದರೆ ಆಗೋದಿಲ್ಲ. ಯಾಕೆಂದರೆ ರಸ್ತೆ ಅಭಿವೃದ್ಧಿ ಬೇಕು. ರಸ್ತೆ ಅಭಿವೃದ್ಧಿ ಮಾಡುವಾಗ ಗಿಡಗಳನ್ನ ನೆಡೋದಕ್ಕೆ ಅವಕಾಶ ಕೊಡಬೇಕು. ಇವರು ಬರೀ ಅಭಿವೃದ್ಧಿ ಮಾಡಿ ಅಲ್ಲಿ ಮರನ ಹಾಳು ಮಾಡ್ತಾರೆ ಮತ್ತು ನೆಡೋದಕ್ಕೆಲ್ಲೂ ಅವಕಾಶ ಕೊಡಲ್ಲ. ಉದ್ಯಾನವನದಲ್ಲಿ ಬೇರೆ ರೀತಿ ಅಭಿವೃದ್ಧಿ ಅಂತೇಳಿ ನಮ್ಗೆ ಅಲ್ಲೂ ಗಿಡ ನೆಡೋದಕ್ಕೆ ಅವಕಾಶಗಳು ಕಮ್ಮಿ ಆಗ್ತಾ ಇದೆ. ಹಾಗಾಗಿ ನಾವು ಎಲ್ಲಿ ಉದ್ಯಾನವನಗಳು ಈ ರೀತಿ ಖಾಲಿ ಇರುತ್ತೆ ಅಲ್ಲಿ ನಾವು ಪ್ರತಿ ವರ್ಷ ಈ ಥರ ಮಾಡ್ಕೊಂಡು ಬರ್ತಾ ಇದ್ದೀನಿ. ಅಧಿಕಾರಿಗಳು ಕೈ ಜೋಡಿಸ್ಬೇಕು, ಮುಖ್ಯವಾಗಿ ರಾಜಕಾರಣಿಗಳು ಕೈ ಜೋಡಿಸ್ಬೇಕು. ಇಲ್ಲಾಂದ್ರೆ ನಾವು ಪರಿಸರ ಉಳಿಸೋದಕ್ಕೆ ಸಾಧ್ಯ ಇಲ್ಲ. ಅರಣ್ಯ ಇಲಾಖೆಯಲ್ಲಿ ಮತ್ತೊಂದು ಕೊರತೆ ಏನಾಗಿದೆ ಅಂತ ಹೇಳಿದ್ರೆ, ಸರ್ಕಾರದಿಂದ ಅನುದಾನ ಕಮ್ಮಿ ಆಗಿದೆ. ಗಿಡ ಬೆಳೆಸೋದಕ್ಕಿರ್ಬೋದು, ಪೋಷಣೆ ಮಾಡೋದಕ್ಕಿರ್ಬೋದು, ಅರಣ್ಯ ಇಲಾಖೆಗೆ ಸಿಬ್ಬಂದಿನೂ ಕೊರತೆ ಆಗಿದೆ. ಹಾಗಾಗಿ ಅರಣ್ಯ ಸಚಿವರಲ್ಲಿ ನನ್ನದೊಂದು ಮನವಿ ಏನಂದರೆ, ಸರ್ಕಾರಕ್ಕೆ ಇದು ಒಂದು ಪ್ರಸ್ತಾಪನೆ ನೀಡಿ ಆ ಅರಣ್ಯ ಇಲಾಖೆಗೆ ಹೆಚ್ಚು ಪ್ರೋತ್ಸಾಹಧನನ ಕೊಡಬೇಕು, ಅಲ್ಲಿ ಗಿಡ ಬೆಳೆಸಬೇಕು. ಯಾಕಂದರೆ ಪ್ರಕೃತಿ ಉಳಿದ್ರೆ ಮನುಷ್ಯನ ಒಂದು ಅಭಿವೃದ್ಧಿ ಏಳಿಗೆಗೆ ಒಳ್ಳೆಯದಾಗುತ್ತೆ. ನಾವು ಟೆಕ್ನಾಲಜಿ ಇಂಪ್ರೂವ್ ಆಗಿದೆ ಅಂತ ನಾವು ಕಂಪ್ಯೂಟ್ರಲ್ಲಿ ಗಿಡ ಬೆಳೆಸೋದಕ್ಕಾಗಲ್ಲ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನು ಒಂದೊಂದು ಗಿಡ ನೆಡಿ, ನಿಮ್ಮ ಮನೆ ಮುಂದೆ, ಅಂಗಡಿ ಮುಂದೆ ಮತ್ತು ರಸ್ತೆ ಬದಿಲಿ ಅಧಿಕಾರಿಗಳು ಸಹಕಾರ ಕೊಡಬೇಕು. ಮರ ಕಟ್ ಮಾಡಿದ್ರೆ ಅದೇ ಸ್ಥಳದಲ್ಲಿ ನೆಡೋ ಅಂತ ಅವಕಾಶ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.